ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ರೇವತಿ. ಇದು ನನ್ನ channel Revathi Gowda YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಹೇಗೋಗುತ್ತೆ ದಿನ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅಡಿ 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 ಮನಸ್ಸಿಲ್ಲ ಮನಸ್ಸಿಲ್ಲ.
ಏನು ಗೊತ್ತಾ, ನಾನು ನನ್ನ ಮಗಂಗೆ ಅಂತ ಹೇಳಿ ಸೂಟ್ ತಂದಿದ್ನಲ್ಲ ಬರ್ತಡೇಗೆ ಹಾಕೋದಕ್ಕೆ, ಅದಕ್ಕೆ ಶೂಸ್ ತೊಗೋಬೇಕಿತ್ತು. ಸೊ ಹಾಗಾಗಿ ಫಸ್ಟ್ ಕ್ರೈಯಲ್ಲಿ ಶೂಸ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ನಾನು ಇಲ್ಲಿ ಬರೋದಕ್ಕೂ ಮುಂಚೆ ಎಲ್ಲ ಕಡೆ ಹುಡುಕ್ತೆ, ಇವನ ಸೈಜ್ ಸಿಗಲಿಲ್ಲ. ಆ್ಯಂಡ್ ಇಲ್ಲೂ ಅಷ್ಟೇ ಒಂದು ಸೈಜು ಸ್ವಲ್ಪ ದೊಡ್ಡದಿದೆ ಇದು. ಸೊ ಏನಾದರೂ ಜುಗಾಡ್ ಮಾಡಿ ಹಾಕಬೇಕು ಇದನ್ನು. ಅದೇನೋ ಗೊತ್ತಿಲ್ಲ, ಎಲ್ಲೋದರೂ ನನ್ನ ಮಗನ ಸೈಜ್ ಸಿಗಲೇ ಇಲ್ಲ. ಸ್ವಲ್ಪ ದೊಡ್ಡವನಾದರೆ ಎಲ್ಲ ಥರ ಹಾಕ್ಬೋದು, ಚಿಕ್ಕ ಮಗು ಅಲ್ವಾ, ಅದಕ್ಕೆ ಅನಿಸುತ್ತೆ.
ಹ್ಯಾಪಿ ಹ್ಯಾಪಿ. ಈಗ ಪಪ್ಪಂಗೆ ಶೂಸ್ ತಂದ್ಬಿಟ್ಟು ಹಾಕೊಂಡ್ಬಿಟ್ರೆ ಮುಗೀತು, ಶಾಪಿಂಗ್ ಎಲ್ಲ ಮುಗೀತು. ಏನ್ ತಗೊಬೇಕು ನೀನಿನ್ನ?
ಓ, ಮೇನ್ ರೋಡಲ್ಲೇ ಹೋಗ್ಬಿಡೋಣ.
ಹ್ಮ್
ಮೇನ್ ರೋಡಲ್ಲಿ ಇಲ್ಲ, ಹಿಂಗ್ ಹೋದ್ರೆ ದೂರ ಆಗೋದು ಅನ್ಸುತ್ತಲ್ವಾ? ಹೆಂಗ್ ಹೋದ್ರೆ ಹತ್ರ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ.
ನಮಗ್ ಗೊತ್ತಿಲ್ಲ, ನೀನ್ ತಾನೇ ಓಡ್ಸೋದು. ಪಪ್ಪ ಡೋನಟ್ಸ್ ಕೊಡ್ಸು ಪಪ್ಪ, ಡೋನಟ್ಸ್ ಡೋನಟ್ಸ್ ಕೊಡ್ಸು ಪಪ್ಪ.
ತಗೋತೀಯಾ
ಈ ರೋಡಲ್ಲಿ ವಾಪಸ್ ಬರಲ್ವ ನಾವು?
ನೀನು? ಹ್ಞೂ ಅಂದ್ರೆ ಬೇಕಾದ್ರೆ ಬರೋಣ ಹಿಂಗೆ.
ಇನ್ನೇನ್ ತಗೋಬೇಕು ನೀನು?
ಅಷ್ಟೇ, ಶೂ ತಗೊಂಡ್ ಸೀದಾ ಮನೆ.
ಏನ್ ಶೂಸ್ ತಗೋತಾ ಇದ್ಯಾ?
ಲೂಫರ್ಸ್.
ಲೂಫರ್ಸಾ?
ಹ್ಮ್.
ಮಾಮು ಶೂಸ್ ತಗೋತೀನಿ ಅಂದೆ.
ಏ, ಆ ಥರ ಏತಕ್ ಚಿನ್ನು?
ಈಗ ನೀನ್ ಲೂಫರ್ಸ ತಗೋತಾ ಇರೋದು ಇವನ್ ತರನೇನಾ?
ಹ್ಮ್.
Okay, clap clap, happy happy clap clap.
Shopping ಮಾಡಿದ್ರೆ ಯಾರ್ಯಾರಲ್ಲಿ ಖುಷಿ? ಮಮ್ಮ ಖುಷಿ, ಪಪ್ಪ ಖುಷಿ, ಮಗನು ಖುಷಿ.
ಯಾರ್ಯಾರು ಖುಷಿ?
ಜಾಲಿ ಜಾಲಿ, ಫುಲ್ ಖುಷಿ ಮಗುಗೆ. ಆ, ಖುಷಿ ಖುಷಿ ಖುಷಿ
ಹ್ಯಾಪಿನಾ? ಖುಷಿನ ಮಗನ? ಅವನಿಗೆ ಬಟ್ಟೆ ಹಾಕಿದ್ರೆ ಖುಷಿ. ಹೊಸ ಬಟ್ಟೆ ತಗೊಂಡ ಸೂಟು, ಅದು ಟ್ರಯಲ್ ನೋಡ್ದ, ಫುಲ್ ಖುಷಿ.
ಖುಷಿ ನೋಡ್ರಿ
ಅವ್ನು ಹೆಂಗ್ ಹೇಳಿದ್ರೆ ಸೂಟ್ ಹಾಕೊಂಡ್ರೆ ಫುಲ್ ಡಿಗ್ನಿಫೈಡ್ ಆಗಿ ನಿಂತ್ಕೊಳ್ಳೋದು.
ಅಲ್ವಾ? ಹತ್ರನೇ ಬರ್ಲಿಲ್ಲ, ಡಿಗ್ನಿಫೈ ಆಗಿ ನಿಂತ್ಕೊಬಿಟ್ಟ ಹೋಗಿ.
ಹ್ಮ್ ಫುಲ್ ಹಂಗೆ ಏನೋ ನಾನು ಫುಲ್ ಸೂಟ್ ಹಾಕೊಂಡಿರೋ ನಾನು ನನ್ನ ಮುಟ್ಬೇಡಿ ಅನ್ನೋ ತರ ಆಡ್ತಾನೆ.
ಏನು ಗೊತ್ತಾ, ನಾನು ಅವಾಗಲೇ ಡೋನಟ್ಸ್ ಕೇಳಿದ್ನಲ್ಲ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಬನ್ನಿ ಬೇಕರ್ಸ್ ಅಂತ ಇದೆ ಜನರಲ್ ಲೇಔಟಲ್ಲಿ, ಅಲ್ಲಿ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಬಂದರು. ಆ್ಯಂಡ್ ಇಲ್ಲಂತೂ ಎಗ್ ಪಫ್ ಸಕ್ಕತ್ತಾಗಿರುತ್ತೆ. ಏನಂದರೆ ಇಲ್ಲಿ ಕ್ವಾಂಟಿಟಿ ಕಮ್ಮಿ ಇರುತ್ತೆ, ಬಟ್ ಟೇಸ್ಟ್ ಸಕ್ಕತ್ತಾಗಿರುತ್ತೆ.
ಏನೇ?
ಹಿಡ್ಕೋ.
My husband got some donuts for me. Thank you, Appu.
So Chinu, love you.
ಪಾಪ ಅಮ್ಮ ಸಲ್ ಹೋಗಿ ಕೇಳ್ತು, ನನ್ಗೆ ಅಮ್ಮ ಸಲ ಇಷ್ಟ ಅಂತ ಹೋದ್ರು.
ಅಲ್ಲಿದ್ರೆ ಚೆನ್ನಾಗಿರ್ತಿತ್ತು.
ಕ್ರಿಸ್ಮಸ್ ಅಂದ್ಬಿಟ್ಟು ಕ್ಲೋಸ್, ಏನೂ ಇಲ್ಲ ಅಲ್ಲಿ. ಕ್ರಿಸ್ಮಸ್ ಅಂದ್ಬಿಟ್ಟು ಯಾರು ಡೋನಟ್ಸ್ ತಿನ್ನಲ್ವಾ?
ತಿಂತಾರೆ ಮೋಸ್ಟ್ಲಿ, ಖಾಲಿ ಆಗಿರ್ಬೇಕೇನಪ್ಪ.
ಖಾಲಿ ಎಲ್ಲ ಅವ್ರು ಮಾಡೇ ಇರ್ಲಿಲ್ಲ ಅಲ್ಲಿ.
ಹ್ಮ್
ಕ್ರಿಸ್ಮಸ್ ಅಂದ್ರೆ ಎಲ್ಲ ಕೇಕ್ ತಿಂತಾರೆ ಅಂದ್ಬಿಟ್ಟು ನಾವು ಕ್ರಿಸ್ಮಸ್ ಮಾಡ್ತಾ ಇದೀವಿ.
ಹ್ಮ್ ಆಕ್ಚುಲಿ ಪ್ಲಮ್ ಕೇಕ್ ತಾನೆ ಚೆನ್ನಾಗಿರೋದು ಕ್ರಿಸ್ಮಸ್ ಟೈಮಲ್ಲಿ ತಿನ್ನೋದು ಜಾಸ್ತಿ.
ಹ್ಮ್ ಅದಕ್ಕೆ ತಗೊಂಡಲ್ಲ ಪ್ಲಮ್ ಕೇಕ್.
ಹ್ಮ್ ನಂಗೆ ಹೆವಿ ಇಷ್ಟ ಅದು. ನಿನ್ಗೆ ಇಷ್ಟನಾ?
ಪಾಪ ಪ್ಲಮ್ ಕೇಕ್ ಇಷ್ಟ ಅಂತೆ, ನಮಗೆ ಇಷ್ಟ. ನಾವೆಲ್ಲ ತಿಂತೀವಿ ಬೇಕ್ರಿ ಐಟಮ್ಸ್, ಯಾವುದು ತಿನ್ನಲ್ಲ ಅಂತೇನಿಲ್ಲ. ಎಲ್ಲಿ ಬಂದಿದ್ಯಾ ನೀನು? ಟಿವಿ ಎಲ್ಲಿ? ಗುಂಡಣ್ಣ
ಗುಂಡ, ಎಲ್ಲಿ ಬಂದಿರೋದು ನೀನು?
ಎಲ್ಲಿ ಬಂದಿದ್ಯಾ ನೀನು? ಹಲೋ, ಹಾಯ್. ನೋಡ್ರಿ ಸೆಟಪ್. ಏನದು? Varsha Gowda, Varsha Gowda vlogs subscribers ನನ್ನ ಸಬ್ಸ್ಕ್ರೈಬ್ ಮಾಡಿ.
Varsha Gowda vlog. ಇರುತ್ತೆ ನಂದು. ಅದಕ್ಕೆ ಪ್ರಿಯಾಂಕಾ ವರ್ಷ ಗೌಡ ಅಂತ ಬರುತ್ತೆ ಅನ್ಸುತ್ತೆ.
ಇದೆಲ್ಲ ಸೆಟಪ್. ಹೌದಾ?
ಹ್ಮ್
ವರ್ಷ ಗೌಡ ವ್ಲಾಗ್ಸ್ ಚೇಂಜ್ ಮಾಡಿದ್ಯಾ?
ಇಲ್ಲ, ಬಟ್ ನಾನು ಪ್ರಿಯಾಂಕಾ ವರ್ಷ ಗೌಡ ಹಾಕಿದ್ರೇನೆ ಅದು ಬರೋದು. ವರ್ಷ ಗೌಡ ಬ್ಲಾಗ್ಸ್ ಬರಲ್ಲ ಅನ್ಸುತ್ತೆ.
ಹ್ಮ್ ಇಲ್ಲೇ ವ್ಲಾಗ್ಸ್ ಮಾಡೋದು ಮೇಡಮ್. ತೋರ್ಸ್ಲಾ ಏನೇನು ಮಾಡಿದ್ಯಾ ಅಂತ?
ಏನೋ ಟಿವಿ ಮುಂದೆ ಹೋಗ್ತಾನೆ. ಓ, ನೀನು ಇಲ್ಲೇ ವಾಯ್ಸ್ ಕೊಟ್ಬಿಡ್ತೀಯಾ?
ಟಿ ವಿ ನೋಡ್ತೀನಿ. ಓ ಇನ್ನೇನು ವಾಯ್ಸ್ ಓವರ್ ಕೊಡ್ಲಾ ಅದಕ್ಕೊಂದ್ಸಲ?
ನಾನು ಇದಕ್ಕೆ ಏನ್ ಮಾಡ್ತೀನಿ ಹೇಳು?
ಪ್ರೀ ತೋರ್ಸು ಬಾ ಪ್ರೀ.
ಅದನ್ನ ಮಾತ್ರ ತೋರ್ಸಾಯ್ತಾ?
ಹ್ಞೂ ಇದು ಬೇಬಿ ಕುಚ್ಚು ತಾನೆ?
ಹ್ಮ್ ಇದು ಬೇಬಿ ಕುಚ್ಚು.
ಹ್ಞೂ ಇದು ಕ್ರೋಶ ವರ್ಕು.
ಹ್ಮ್
ಸಕ್ಕತ್ತಾಗಿ. ಹಾಂ, ಆಟ ಆಡ್ಕೊಂಡಿರ್ತಾನೆ ಅವ್ನ ಪಾಡಿಗೆ.
ಇದು ಒಂದಿದೆ.
So nice. ಇದೇನು ಇದೇನು ಸಕ್ಕತ್ತಾಗೈತೆ.
ಇದು ಬೇಬಿ ಕುಚ್ಚೆ, ಅದು ಸ್ವಲ್ಪ ಉದ್ದ ಇರುತ್ತೆ.
ಹ್ಞೂ
ಸರಿ, ಥ್ರೆಡ್ಡು ಜಾಸ್ತಿ ಹಾಕಿ ಮಾಡಿರೋದು.
ಇದೊಂಥರ ಮೈಸೂರು ಸಿಲ್ಕ್ಸ್ಗೆ ಅಥವಾ ಕಾಟನ್ ಸ್ಯಾರಿಗೆ ಚೆನ್ನಾಗಿ ಕಾಣುತ್ತಲ್ಲ.
ಹ್ಮ್ ಯಾವುದು ಇದು? ಇನ್ನು ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ ಇದು ಕ್ರೋಶ ವರ್ಕ್ ತಾನೆ?
ಹ್ಮ್ ಇದು ಟ್ರೈ ಮಾಡ್ತಿರೋದು. ಇದು ಹೇಳ್ಕೊಡೋಕ್ಕೆ ಅಂತ ಹಾಕಿರೋದು.
ಬೇಸಿಕ್ ಅದು.
ಹ್ಮ್ ಬೇಸಿಕ್ಕು.
ಹ್ಞೂ
ಇದು ಇವಾಗ ಹಾಕಿರೋದು. ಇದಕ್ಕಿನ್ನೂ ಕುಚ್ಚಾಕ್ಬೇಕು
ಸಕ್ಕತ್ತಾಗಿದೆ.
ಅಷ್ಟೆ. ಚಿಕ್ಕಂಗಿದ್ದೀನಿ.
ಹ್ಮ್
ನಾನು ಆದ್ರೂ ಎಣ್ಣೆ ಹಾಕೊಡೋ.
ನನಗೆ ಯಾವ್ದು ಹಾಕ್ತೀಯ?
ನಿನ್ಗೆ ಯಾವ್ದು ಹಾಕ್ತೀನಿ? ನೀನು ಯಾವ್ದು ತೋರಿಸಿ ತಾನೆ?
ನಾನು ಹಿಂಗೆ ವಾಟ್ಸಪ್ ಮಾಡಿದ್ನಲ್ಲ, ಅದನ್ನ ಹಾಕು.
ನೀನು ವಾಟ್ಸಪ್ ಮಾಡಿರೋದು ಯಾವ್ದು ಹೇಳು? ಇದು.
ಇದಲ್ಲಮ್ಮ, ನಾನು ಹಿಂಗೆ.
ಇದನ್ನ ಯಾವ ಥರ ಮಾಡ್ಕೊಂಡಿದ್ದೆ ಗೊತ್ತಾ ಅವರು?
ಹ್ಞೂ
ಈ ಸೈಡಿಂದ ಫೋಟೋ ತೆಗ್ದಿರೋದು. ಓಪನ್ ಮಾಡಿ ನೋಡು.
ಏ, ಇದು ಆಲ್ರೆಡಿ ಹಾಕಿದ್ಯಾ ನನ್ನ ಸ್ಯಾರಿಗೆ.
ಅಂದರೆ ಬಿ ಆದರೆ ಬಿ ಅದಕ್ಕೆ ನಾನು ಇದನ್ನ ನೆನ್ಸ್ಕೊಂಡೆ ಅಂದೆ, ಇದು ಈ ಥರ ಆಲ್ರೆಡಿ ಹಾಕಿಸ್ಕೊಂಡವಳು, ಏನು ಮಾಡೋದು ಅಂತ.
ಹ್ಞೂ.
ಏನು ಗೊತ್ತಾ, ಪ್ರಿಯಾ ಅಂತ ಹೇಳಿ ನನಗೆ ಚೈಲ್ಡ್ಹುಡ್ ಫ್ರೆಂಡ್ ಇವಳು. ಅಂದರೆ ನಾವಿಬ್ಬರು ನಾವು ಹೋಲ್ ಚೈಲ್ಡ್ಹುಡ್ ಒಟ್ಟಿಗೆ ಕಳೆದಿದ್ದೀವಿ. ಹೇಗೆ ಅಂದರೆ ಇವರು ನಾನು ಚಿಕ್ಕ ಮಗು ಇದ್ದಾಗ ನಮ್ಮ ಮನೆಗೆ ಟೆನೆಂಟ್ ಅಂದರೆ ಬಾಡಿಗೆ ಅವರಾಗಿ ಬಂದರು. ಅದಾದಮೇಲೆ from pre school to tenth ನಮ್ಮ ಮನೇಲೇ ಇದ್ದರು ಬಾಡಿಗೆಗೆ. ಸೊ ಹಾಗಾಗಿ ಒಂದೇ ಸ್ಕೂಲ್ಗೆ ಹೋಗ್ತಾಯಿದ್ವಿ, ಒಟ್ಟಿಗೆ ಓಡಾಡ್ತಿದ್ವಿ. ಸೊ ಚೈಲ್ಡ್ಹುಡ್ ಎಲ್ಲ ಒಟ್ಟಿಗೆ ಕಳೆದ್ವಿ. ಹಾಗಾಗಿ ನನಗೆ ಪ್ರಿಯಾಂಕಾ ಬಂದು ಚೈಲ್ಡ್ಹುಡ್ ಫ್ರೆಂಡ್ ಆಯಿತಾ. ನಮ್ಮ ಹಳೆ ಮನೆ ಇದ್ದಾಗಿಂದನೂ ನಾವು ಫ್ರೆಂಡ್ಸು. ಯಾವಾಗ ನಾವು ಮನೆ ಕಟ್ತೀವಿ ಅಂತ ಹೇಳಿ ಅವರು ಖಾಲಿ ಮಾಡಿದ್ರು. ಸೊ ಹಾಗಾಗಿ ಸ್ವಲ್ಪ ದೂರ ಆದ್ವಿ. ಆ್ಯಂಡ್ ಅವಳು ಅವಳ ಸ್ಟಡೀಸು ಅದು ಇದು ಅಂತ ಬ್ಯುಸಿ ಆದಳು. ನಾನು ನನ್ನ ಲೈಫ್ ಅಂತೆಲ್ಲ ಬ್ಯುಸಿ ಆದೆ. ಬಟ್ ಯಾವಾಗಲೂ ಟಚ್ಚಲ್ಲಿರ್ತೀವಿ. ನಾನು ಏನೇ ಕೇಳಿದ್ರು ಮಾಡಿಕೊಡ್ತಾಳೆ. ಸೊ ಏನಾದರೂ ಒಂದು ಹೆಲ್ಪ್ ಅಂತ ಬೇಕು ಅಂದರೆ ಪಟ್ ಅಂತ ಜೊತೆಗಿರ್ತಾಳೆ. And she is multi talented. ಕೆಲಸಕ್ಕೂ ಹೋಗಿ ಈ ಥರ ಎಲ್ಲ ಕುಚ್ಚೆಲ್ಲ ಹಾಕ್ತಾಳೆ, ಟೆಸಲ್ ವರ್ಕ್ ಮಾಡ್ತಾಳೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಮದುವೆಗೆ ಆಲ್ಮೋಸ್ಟ್ ಎಲ್ಲ ಸ್ಯಾರಿನೂ ಅವಳೇ ಮಾಡಿರೋದು, ಕುಚ್ಚು ಹಾಕಿರೋದು. ಆ್ಯಂಡ್ ನನ್ನ ಬ್ಲೌಸ್ ಕೂಡ ಸ್ಟಿಚ್ ಆಯಿತು. ನೆಕ್ಸ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಅಷ್ಟರಲ್ಲಿ ಕುಚ್ಚು ಕೂಡ ಆಗಿರುತ್ತೆ. ಸೊ ಫುಲ್ ಹೇಗೆ ಬಂತು ಔಟ್ಪುಟ್ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ. And she is the one who makes beautiful ಕುಚ್. ನಿಮಗೂ ತೋರಿಸ್ತೀನಿ ಅವಳು ಎಂಥ ಟ್ಯಾಲೆಂಟೆಡ್ ಅಂತ ಹೇಳಿ. ಅವಳದ್ದು ಯೂಟ್ಯೂಬ್ ಚಾನಲ್ ಇದೆ ಆಯಿತಾ, ವರ್ಷ ಗೌಡ ವ್ಲಾಗ್ಸ್ ಅಂತ. ಅಲ್ಲಿ ಟ್ಯುಟೋರಿಯಲ್ಸ್ ಎಲ್ಲ ಹಾಕಿರ್ತಾಳೆ ಹೇಗೆ ಮಾಡೋದು ಅಂತ ಹೇಳಿ. ಅವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ ನಿಮಗೆ ಗೊತ್ತಾಗುತ್ತೆ. ಬೇಸಿಕ್ಸಿಂದ ಎಲ್ಲನೂ ಹೇಳ್ಕೊಟ್ಟಿದ್ದಾಳೆ ಅವಳ ಚಾನಲಲ್ಲಿ. ನೀವು ನೋಡಿದ್ರೆ ನಿಮಗೂ ಒಂದಷ್ಟು ಐಡಿಯಾಸ್ ಬರುತ್ತೆ ಹೇಗೆ ಮಾಡ್ಬೋದು ಅಂತ ಹೇಳಿ. ಹಾಗೆ ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ ನನ್ನ ಹಸ್ಬೆಂಡ್ ರಾಜನ ಮಿಲ್ಟ್ರಿ ಹೋಟ್ಲಿಗೆ ಕರ್ಕೊಂಡು ಬಂದರು. And also this is one of my favourite hotel. ಮುದ್ದೆ ಕೈಮಾ ಸಾರು ಸಕ್ಕದಾಗಿರುತ್ತೆ ಇಲ್ಲಿ. ನೀವೇನಾದರೂ ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಆ್ಯಂಡ್ ನನಗೆ ಕಮೆಂಟ್ ಮಾಡಿ ಕೇಳಿದ್ರಿ, ನಿಮ್ಮ ಮಗ ರಾಕರ್ ಯೂಸ್ ಮಾಡ್ತಿದ್ದಾನ, ರಾಕರ್ ತೊಗೊಂಡ್ರೆ ಅದು ಯೂಸ್ಫುಲ್ಲಾ ಅಂತ. ನನಗೆ ಕಮೆಂಟಲ್ಲಿ ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋಲೇ ನಿಮ್ಗೆ ಅದನ್ನು ಬ್ರೀಫಾಗಿ ಹೇಳ್ತೀನಿ ಅಂತ ಹೇಳಿದ್ದೆ. ನಾನು ತೊಗೊಂಡಿದ್ದಕ್ಕೆ ಯೂಸ್ ಆಯಿತಾ ಇಲ್ವಾ, ಅದು ಏನಾಯಿತು ಅಂತ ಹೇಳಿ ನಾನು ನಿಮ್ಗೆ ಇಲ್ಲಿ ಹೇಳ್ತೀನಿ.
ನಾನು ಅವನು ತ್ರೀ ಮಂತ್ಸ್ ಇದ್ದಾಗಲೇ ತೊಗೋಬೇಕಿತ್ತು ರಾಕರು. ನಾನು ತೊಗೊಳ್ಳೋದು ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿದ್ದೆ, ಯಾಕಂದರೆ ಅವ್ನು ಯೂಸ್ ಮಾಡ್ತಾನೋ ಇಲ್ವೋ ಅನ್ನೋದೊಂದು ಡೌಟ್ ಇತ್ತು. ಅದಾದಮೇಲೆ ಅವನು ಫಿಫ್ತ್ ಮಂತ್ ಬೇಬಿ ಇದ್ದಾಗ ನಾನು ತೊಗೊಂಡೆ ಅದನ್ನು. ಅವ್ನು ಕರೆಕ್ಟಾಗಿ fifth month, sixth month until seventh use ಮಾಡ್ದ, ಆಯಿತಾ. ಅಪ್ರಾಕ್ಸ್ ಒಂದು two point five months use ಮಾಡ್ದ ನೀಟಾಗಿ. ಅದ್ರಲ್ಲಿ ಮಲ್ಕೊತಿದ್ದ ಮಲಗಿಸಿದ್ರೆ, ಆ್ಯಂಡ್ ಅದನ್ನು ಆಟಾಡ್ತಿದ್ದ, ಅದರಲ್ಲಿ ಅದರಲ್ಲಿ ಕುತ್ಕೊತಿದ್ದ, ಊಟ ಮಾಡ್ತಿದ್ದ, ಅದರಲ್ಲೇ ಎಲ್ಲ ಮಾಡ್ತಿದ್ದ. ಆ್ಯಂಡ್ ಸೆವೆಂತ್ ಮಂತಲ್ಲಿ ಅವನದು ಆ್ಯಕ್ಟಿವಿಟೀಸ್ ಜಾಸ್ತಿ ಆಯಿತು. ಲೈಕ್ ಎದ್ದೊಳೋದು, ಅವನಾಗ ಅವನೇ ನಡೆಯೋದು ಎಲ್ಲ ಕಲ್ತ್ಕೊಂಬಿಟ್ಟಿದ್ದ. ಸೆವೆಂತ್ ಮಂತ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಅವನು ರಾಕರ್ ನೋಡಿದ್ರೇ ಹೆದ್ರುಕೊಳ್ತಿದ್ದ, ಅದು ಹತ್ರನೇ ಹೋಗ್ತಿರ್ಲಿಲ್ಲ. ಅದ್ರ ಮೇಲೆ ಒಂದು ಸಲ ಕುತ್ಕೊಂಡಿದ್ದ ಅಷ್ಟೇ. ಅದೇನಾಗೋಯ್ತು, ಹಿಂಗೆ ಸ್ವಿಂಗ್ ಆಗಬೇಕಾದ್ರೆ ಇವನು ಅದರಿಂದ ಜಂಪ್ ಮಾಡೋದು, ಅದರಿಂದ ಇಳಿಯೋದು, ಹತ್ತೋದು ಎಲ್ಲ ಮಾಡ್ತಾಯಿದ್ನಲ್ಲ, ಅದೇನು ಬೀಳೋ ಥರ ಅನ್ನಿಸ್ತೋ ಅಥವಾ ಅವನಿಗೆ ಅದೇನು ಭಯ ಆಯಿತು ಅಂತ ಗೊತ್ತಿಲ್ಲ, ರಾಕರ್ ನೋಡಿದ್ರೇ ಹೆದ್ರುಕೊಳ್ಳೋನು. ಆ್ಯಂಡ್ ರಾಕರ್ ಒಂದು ಸ್ವಲ್ಪ ಹಿಂಗೆ ಸ್ವಿಂಗ್ ಆದರೆ ಸಾಕು, ಅದು ಹತ್ರನೇ ಹೋಗ್ತಿರ್ಲಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಅದಾದಮೇಲೆ ನಾನು ತುಂಬ ಟ್ರೈ ಮಾಡಿದೆ ಅದ್ರ ಮೇಲೆ ಮಲಗ್ಸೋದಿಕ್ಕೆ, ಅಟ್ಲೀಸ್ಟ್ ಆಟನಾದರೂ ಆಡ್ತಾನೆ ಅದ್ರ ಮೇಲೆ ಅಂತ ಅಂದ್ಕೊಂಡೆ. ಸೆವೆಂತ್ ಮಂತೇ ಲಾಸ್ಟ್, ಅವ್ನು ಆಡಲೇ ಇಲ್ಲ. ಆಲ್ಮೋಸ್ಟ್ ರಾಕರ್ ಒಂದು ಟೂ ಆ್ಯಂಡ್ ಹಾಫ್ ಮಂತ್ ಅಷ್ಟೇ ಅವ್ನು ಯೂಸ್ ಮಾಡಿದ್ದು. ಬೇಸಿಕಲಿ ಏನಾಗುತ್ತೆ ಅಂದರೆ, it depends on a baby, ಅದು ಹೇಗೆ ಯೂಸ್ ಮಾಡುತ್ತೆ ಮಗು, ಅದಕ್ಕೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋದ್ರಲ್ಲಿ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ನಾವು ಹೇಳೋಕ್ಕೆ ಆಗಲ್ಲ ಯಾವ ಮಗು ಅದು ಯೂಸ್ ಮಾಡ್ಬೋದು ಮಾಡಬಾರ್ದು ಅಂತ. ನೀವು ಹೇಳಿದ್ದೀರ ನಾನು ತೊಗೋಬೇಕಂತ ಇದ್ದೀನಿ ಅಂತ, ನಂಗೆ ಗೊತ್ತಿಲ್ಲ ಅದು ಯೂಸ್ ಆಗುತ್ತಾ ಇಲ್ವಾ ಅಂತ. ನನ್ನ ಮಗನಿಗೆ two point five months use ಮಾಡ್ದೆ ಅಷ್ಟೇ, ಅದಾದಮೇಲೆ ಅವ್ನು ಯೂಸ್ ಮಾಡಿಲ್ಲ. ಸಿಕ್ಸ್ ತೌಸಂಡ್ ಏನೋ ಅದಕ್ಕೆ ಪೇ ಮಾಡಿದೆ ತೊಗೊಳೋದಕ್ಕೆ. ಸೊ ಅದೇನು ನನಗೆ ಯೂಸ್ ಆಗಿಲ್ಲ. ಸೊ ಹಾಗಾಗಿ ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ ಮೇಲೆ. ಅವ್ನು ಅದನ್ನು ನೋಡಿದ್ರೆ ರೂಮ್ಗೆ ಹೋಗ್ತಿರ್ಲಿಲ್ಲ. ಅದು ರೂಮಲ್ಲಿದ್ದರೆ ಅವ್ನು ಹಾಲಲ್ಲೇ ಇರ್ತಿದ್ದ, ಹಾಲಲ್ಲಿದ್ದರೆ ರೂಮಲ್ಲಿರ್ತಿದ್ದ. ಅದು ನೋಡಿದ್ರೆ ಹೆದ್ರುಕೊಳ್ತಾ ಇದ್ದ. ಅದಕ್ಕೆ ಅವ್ರ ಅಪ್ಪ ಬೈದರು, ಬಿಡು ಅವ್ನಿಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಹೇಳಿ. ಇದು ರಾಕರ್ನ ಕತೆ ಏನಾಯಿತು ನಮ್ಮ ಮನೇಲಿ ಅಂತ. ಸೊ ನೀವು ಯೋಚನೆ ಮಾಡಿ ತೊಗೊಳ್ಳಿ. ಆ್ಯಂಡ್ ಮಗು ತುಂಬ ಚಿಕ್ಕದಿದ್ದರೆ ತೊಗೊಂಡ್ರೆ ಅದು ರೂಢಿ ಆಗುತ್ತೆ ಅನಿಸುತ್ತೆ. ನನ್ನ ಮಗ ದೊಡ್ಡವನಿದ್ದಾಗ ತೊಗೊಂಡ್ವಲ್ಲ, ಸೊ ಹಾಗಾಗಿ ಅದು ನನ್ನ ಮಗಂಗೆ ಅಡ್ಜಸ್ಟ್ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. I don't know, every child is different, so judge ಮಾಡೋಕ್ಕಾಗೋದಿಲ್ಲ ಮುಂಚೆನೇ, ಅದನ್ನು ತೊಗೊಳೋದಕ್ಕೂ ಮುಂಚೆನೇ ಅದು ಯೂಸ್ ಆಗುತ್ತಾ ಇಲ್ವಾ ಅಂತ ಹೇಳಿ. It depends on a baby, ಓಕೆನಾ? ಫುಲ್ ಡೀಟೇಲ್ಸ್ ಏನಾದರೂ ಬೇಕು ರಾಕರ್ದು ಅಂತ ಹೇಳಿದ್ರೆ ಸೇಮ್ ವೀಡಿಯೋಲೇ ಎಲ್ಲ ಹಾಕಿದ್ದೀನಿ, ಲಿಂಕ್ ಕೂಡ ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವು ಅದನ್ನು ಬೇಕು ಅಂದರೆ ಆರ್ಡರ್ ಮಾಡ್ಬೋದು. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, I will definitely response to it.
ಏ ತರ್ಲೆ, ನೀರು ಬಿಡ್ತಾನೆ. ಸುಮ್
ಇನ್ನೊಂದು ವಿಷಯ ಹೇಳೋದೇ ಮರ್ತೆ ನಿಮಗೆ. ಆ್ಯಂಡ್ ನಾನು ಅದನ್ನು ರೆಕಾರ್ಡ್ ಮಾಡಿದ್ದೆ, ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ನನ್ನ ಮಗನಿಗೆ ಪಾಟಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಅವನು ಲೆವೆನ್ ಮಂತ್ಸ್ಗೆ ಕಾಲಿಟ್ಟಿದ ತಕ್ಷಣವೇ ನಾನು ಪಾಟಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಲೈಕ್ ಅವನಿಗೆ ಬರ್ತಾ ಇದೆ ಅನ್ನೋ ಟೈಮ್ಗೆ ಕರ್ಕೊಂಡೋಗಿ ನೀಟಾಗಿ ಚೇರ್ ಮೇಲೆ ಕೂರಿಸ್ತೀನಿ. ಅವನು ನೀಟಾಗಿ ಅದರಲ್ಲಿ ಕುತ್ಕೊಂಡು ಮಾಡ್ತಾನೆ. ಅವನಿಗಿನ್ನೂ ಗೊತ್ತಾಗ್ತಿಲ್ಲ ಆಯಿತಾ, ಅದ್ರ ಮೇಲೆ ಹೋಗಿ ಕುತ್ಕೊಂಡು ಮಾಡಬೇಕು ಅಂತ. ಅದನ್ನು ನಾನು ಇವಾಗಲಿಂದನೇ ಟ್ರೈನ್ ಮಾಡ್ತಾ ಹೋದರೆ ಅವ್ನ ಫ್ಯೂಚರಲ್ಲಿ ಕಲಿತಾನೆ. ಸೊ ಹಾಗಾಗಿ ನಾನು ಅದನ್ನು ಆರ್ಡ್ರ್ ಮಾಡಿದ್ದೆ. ಇದನ್ನು ನಾನು ಫಸ್ಟ್ ಕ್ರೈಯಲ್ಲಿ ಆರ್ಡ್ರ್ ಮಾಡಿದ್ದೆ. ಅದ್ರ ಮೇಲೆ ಕುತ್ಕೊಂಡು ಇವಾಗ ಸ್ನಾನ ಕೂಡ ಮಾಡ್ತಾನೆ. ಕಂಫರ್ಟಾಗಿದೆ ಕುತ್ಕೊಂಡು ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಅದಕ್ಕೊಂದು ಕ್ಯಾಪ್ ಕೊಟ್ಟಿರ್ತಾರೆ. ಆ ಕ್ಯಾಪ್ ಮೇಲೆ ಕೂರಿಸ್ಬಿಟ್ಟು, ಆ ಕ್ಯಾಪ್ ಹಾಕ್ಬಿಟ್ಟು ಅದ್ರ ಮೇಲೆ ಕೂರಿಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಪಾಟಿ ಟ್ರೈನಿಂಗ್ ಮಾಡೋದ್ರಿಂದ ಮಕ್ಕಳಿಗೆ ಗೊತ್ತಾಗುತ್ತೆ ನಾವು ಬಾತ್ರೂಮ್ಗೆ ಹೋಗಬೇಕಾದ್ರೆ ಎಲ್ಲಿ ಹೋಗಬೇಕು ಅಂತ. ಇಲ್ಲ ಅಂದರೆ ಅವರು ತ್ರೀ ಫೋರ್ ಇಯರ್ಸ್ ಆದ್ರೂ ಡೈಪರಲ್ಲೇ ಮಾಡ್ಕೊತಾನೆ ಇರ್ತಾರೆ. ಇದನ್ನು ನಮ್ಮಮ್ಮ ನಮಗೂ ಕೂಡ ಚಿಕ್ಕ ವಯಸ್ಸಲ್ಲಿ ಫಾಲೋ ಮಾಡಿ, ಸೊ ಹಾಗಾಗಿ ನನ್ನ ಮಗಂಗೂ ಕೂಡ ಅದನ್ನೇ ಟ್ರೈನ್ ಮಾಡ್ತಾ ಇರೋದು. ಅವನು ಕೂಡ ಅಷ್ಟೇ, ಬರ್ತಿದ್ರೆ ಅದ್ರ ಮೇಲೆ ಕೂರಿಸಿದ್ರೆ ಮಾಡ್ತಾನೆ, ಅದ್ರ ಮೇಲೆ ಹೋಗಿ ಕುತ್ಕೊಬೇಕು ಅನ್ನೋದು ಇನ್ನೂ ಗೊತ್ತಾಗ್ತಿಲ್ಲ ಅವನಿಗೆ. ಅವನಿನ್ನೂ ಚಿಕ್ಕವನಲ್ವ, ಹಾಗಾಗಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಅದನ್ನೇ ರೂಢಿ ಮಾಡಿದ್ರೆ ಡೆಫಿನೆಟ್ಲಿ ಕಲಿತಾನೆ. I hope so ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.